ನಮಸ್ಕಾರ ಎಲ್ಲರಿಗೂ. ಶ್ರಾವಣ ಮಾಸ ವಿಶೇಷವಾಗಿ ಈ ವರ್ಷ ಐದು ಶ್ರಾವಣ ಶನಿವಾರಗಳು ನಮಗುಂಟಾಗಿದೆ. ಅದರಲ್ಲಿ ನಮ್ಮ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾತ್ರ, ಎಲ್ಲೂ ಸಿಗೋದಿಲ್ಲ ನಿಮಗಿದು, ಎಲ್ಲೂ ಸಿಗೋಕ್ಕೆ ಚಾನ್ಸೇ ಇಲ್ಲ, ಆಗೋದೂ ಇಲ್ಲ ಬಿಡಿ. ದಂಪತಿ ಪೂರ್ವಕವಾಗಿ ನೀಲಾದೇವಿ ಜೇಷ್ಠಾದೇವಿ ಸಮೇತವಾಗಿರ್ತಕ್ಕಂಥ ಶ್ರೀ ಸತ್ಯಶಾಂತ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾತ್ರ ಇರೋದು. ಯಾರು ನಿಮ್ಗೆ ಪುಣ್ಯ ಬೇಕೋ ಇವೆಲ್ಲ ದರ್ಶನ ಮಾಡ್ಕೋಬೇಕು ಅಂದ್ರೆ ದರ್ಶನ ಮಾಡ್ಕೋಬೇಕು ನೀವು. ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಅಮಾವಾಸ್ಯ, ಅವತ್ತು ಶ್ರಾವಣ ಶನಿವಾರನೂ ಇದೆ. ಅಮಾವಾಸ್ಯೆ ಬಂದ್ಬಿಡ್ತು ಶ್ರಾವಣ ಶನಿವಾರ ಇಲ್ಲ ಅಂತ ಹೇಳಿಲ್ಲ, ಅದು ಕೊನೆಯ ವಾರ ಅವತ್ತಿದೆ. ಭಗವಂತನ ಜನನ ವಿನ್ಮಯ ಕೂಡ ಅಮಾವಾಸ್ಯ. ಭಗವಂತನಿಗೆ ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ಮಾಡಿದ್ರೆ ಅಮಾವಾಸ್ಯೆ ದಿವಸ ಮಾಡಿದ್ರೇನೆ ಅವನು ಪ್ರತಿಫಲ ನೀಡ್ತಕ್ಕಂಥದ್ದು. ಮತ್ತು ಈ ನಮ್ಮ ದೇವಸ್ಥಾನದಲ್ಲಿ ಈಗಾಗಲೇ ಮೂರು ವರ್ಷಗಳಿಂದ ಶ್ರೀ ಸತ್ಯಶಾಂತ ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಯಾವಾಗಲೂ ಇರುತ್ತೆ, ಪ್ರತಿ ವರ್ಷನೂ ಇರುತ್ತೆ. ಮಕ್ಕಳಾಗದೆ ಇರ್ತಕ್ಕಂಥವ್ರಿಗೆ, ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ, ಯಾವುದೇ ಕುಜದೋಷ ಇರಲಿ, ಯಾವುದೇ ಗ್ರಹ ದೋಷಗಳಿರಲಿ, ಸ್ವಾಮಿಯ ಸೇವೆಯನ್ನು ಮಾಡಿ ಕಲ್ಯಾಣೋತ್ಸವದ ಭಾಗದಲ್ಲಿ ನೀವು ಹೆಗಲು ಕೊಟ್ಟರೆ ಅವನಿಗೆ ಖಂಡಿತವಾಗ್ಲೂ ನಿಮಗೆ ವಿವಾಹ ನಡೆದೇ ನಡೆಯುತ್ತೆ. ಅಥವಾ ಮಕ್ಕಳಾಗದೆ ಬಹಳಷ್ಟು ನೊಂದುಕೊಂಡಿರ್ತಕ್ಕಂಥ ಜೀವಗಳಿಗೆಲ್ಲರಿಗೂ ಮಕ್ಕಳ ಫಲವನ್ನು ಭಗವಂತ ಕೊಟ್ಟೇ ಕೊಡ್ತಾನೆ. ಯಾವುದಾದ್ರೂ ಆಸ್ತಿ ವಿಚಾರಗಳಲ್ಲಿ ಗೊಂದಲಗಳಾಗಿರ್ತಕ್ಕಂಥವ್ರು ಇದ್ರೂ ಕೂಡ ಕಲ್ಯಾಣೋತ್ಸವದ ವಿಭಾಗದಲ್ಲಿ ಭಾಗವಹಿಸಿದ್ರೆ ಖಂಡಿತವಾಗ್ಲೂ ಅದರಿಂದನೂ ಕೂಡ ವಿಮೋಚನೆಯನ್ನ ನಾವು ಹೊಂದುತ್ತೀವಿ. ದಾಂಪತ್ಯದಲ್ಲಿ ಕಲಹಗಳು ಯಾವ್ದಾನ ಇದ್ರೆ, ಜಗಳಗಳು, ಗಂಡ ಹೆಂಡತಿ ಮಧ್ಯೆ ಜಗಳಗಳಿದ್ರೆ ಖಂಡಿತವಾಗ್ಲೂ ಕಲ್ಯಾಣೋತ್ಸವದಲ್ಲಿ ಭಗವಂತನಿಗೆ ವಸ್ತ್ರದಾನವನ್ನ ಮಾಡಿ ವಸ್ತ್ರದಾನವನ್ನ ಮಾಡಿ ಭಗವಂತನ ಕೆಳಭಾಗದಲ್ಲಿ ಉತ್ಸವ ವಿಭಾಗದ ಸಮಯದಲ್ಲಿ ಭಗವಂತನ ಕೆಳಗಡೆ ಕೂತ್ಕೊಂಡ್ರೆ ಖಂಡಿತ ಅದರಿಂದ ಪ್ರತಿಫಲ ಸಿಕ್ಕೇ ಸಿಗತ್ತೆ. ನೋಡಿ, ತಿಳಿಸ್ಬೇಕಾಗಿರ್ತಕ್ಕಂಥದ್ದಲ್ಲ, ಇದರಲ್ಲಿ ಸೇವೆ ಮಾಡಿವೆ. ನಿಮಗೆ ಫಸ್ಟು ಭಗವಂತನಿಗೆ ಸೇವೆ ಮಾಡಿದ್ರೇನೆ ಅಲ್ವೇ, ನಾವು ಗಂಧ ತೆಯ್ದ್ರೇನೆ ಗಂಧದ ಸ್ಮೆಲ್ ಬರೋದು, ಗಂಧ ಅದರಿಂದ ಪ್ರತಿಫಲ ನೀಡೋದು ನಮಗೆ. ನಾವು ತೆಯ್ಲೇ ಇಲ್ಲ ನಮ್ಮ ಜೀವನಾನ, ಭಗವಂತ ಕೊಡ್ಲಿ, ನಾನು ಹರಕೆ ಹೊತ್ಕೊಂಡಿದ್ದೀನಿ. ಫಸ್ಟು ನೀವು ಸೇವೆ ಮಾಡಬೇಕು, ನಮ್ಮನ್ನು ನಾವು ತೆಯ್ಕೋಬೇಕು, ಆಗಲೇ ಭಗವಂತ ನಮಗೆ ಪ್ರತಿಫಲ ನೀಡೋದು. ಭಗವಂತ ಏನು ಕೊಟ್ಟಿಲ್ಲ ಪ್ರಪಂಚದಲ್ಲಿ ನಮಗೆ, ಎಲ್ಲವನ್ನು ಕೊಟ್ಟಿದ್ದಾನೆ. ಇಲ್ಲಿ ಸರಿಯಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಮಾಡುವಂಥ ಕೆಪಾಸಿಟಿ ನಮ್ಮದು, ನಮ್ಮ ಶಕ್ತಿ. ನಿನ್ನ ಜ್ಞಾನದ ಪ್ರಕಾರದಲ್ಲಿ ನಿನ್ನ ಜೀವನವನ್ನು ಮಾಡು ಅಂತ ಹೇಳಿದ್ದಾನೆ ಹೊರತು ಅವನ ಜ್ಞಾನದ ಮುಖಾಂತರದಲ್ಲಿ ಮಾಡು ಅಂತ ಹೇಳಿಲ್ಲ. ನೀನು ಯಾವ ಕಾರ್ಯದಲ್ಲಿ ಮಾಡೋದ್ರಲ್ಲೂ ನಾನು ಇರ್ತೀನಿ ಅಂತ ಹೇಳಿದ್ದಾನೆ. ನಾವು ಪ್ರತಿಫಲ ಪೂರ್ವಕವಾಗಿ ನಾವು ಭಗವಂತನಿಗೆ ಸ್ಮರಣೆ ಮಾಡಿದ್ರೆ ಖಂಡಿತವಾಗ್ಲೂ ಭಗವಂತ ನಮ್ಗೆ ಒಲ್ದೇ ಒಲಿತಾನೆ. ನೀವು ಮಾಡುವಂಥ ರೀತಿ ನಿವಾಜುಗಳಲ್ಲಿ ಪ್ರಕಾರದಲ್ಲಿ ಇರುತ್ತೆ. ಈ ಕಲ್ಯಾಣೋತ್ಸವದ ಭಾಗದ ವಿಚಾರದಲ್ಲಿ ಭಾಗವಹಿಸಿ ಸರ್ವರಿಗೂ ಒಂದು ಒಳ್ಳೆಯದಾಗತ್ತೆ. ಶ್ರೀ ಸತ್ಯಶಾಂತ ಶನೇಶ್ವರ ಸ್ವಾಮಿ ದೇವಸ್ಥಾನ, ಮಹಾಲಕ್ಷ್ಮಿ ಲೇಔಟ್, ಶ್ರೀರಾಮನಗರ, ಈ ಸನ್ನಿಧಿಗೆ ಬಂದು ಭಗವಂತನ ಸೇವೆಯಲ್ಲಿ ಭಾಗವಹಿಸಿ ನಿಮಗೆ ಅರ್ಥವಾಗತ್ತೆ. ನೋಡಿ, ಗುಡಿ ಚಿಕ್ಕದಾಗಿರಬಹುದು, ಮನ ದೊಡ್ಡದಾಗಿರಬೇಕು. ಮನ ದೊಡ್ಡದಾಗಿರುವವನಿಗೆ ಎಲ್ಲಿದ್ದರೂ ಪರಮಾತ್ಮ ಕಾಣುತ್ತಾನೆ. ಗುಡಿ ದೊಡ್ಡದಾಗಿದ್ದರೆ, ಮನ ಚಿಕ್ಕದಾಗಿದ್ದರೆ ಭಗವಂತ ಏನು ಕಾಣ್ತಾನೆ? ಖಂಡಿತವಾಗ್ಲೂ ಈ ಇಪ್ಪತ್ತ್ಮೂರನೇ ತಾರೀಕು ಅಮಾವಾಸ್ಯೆ ದಿವಸ ಖಂಡಿತವಾಗ್ಲೂ ಭಕ್ತ ಮಹಾಶಯರೆಲ್ಲರೂ ಸೇವೆಗೆ ಸಲ್ಲಿಸಿ, ಸೇವೆಗೆ ಬನ್ನಿ. ನಿಮ್ಮ ಕೈಯಾರೆ ಭಗವಂತನ ಸೇವೆ ಮಾಡಿ, ನಿಮ್ಮ ಕೈಯಾರೆ ಭಗವಂತನಿಗೆ ನೀಡ್ತಕ್ಕಂಥ ಏನು ನೀಡ್ತೇನೆ ನೀಡಿ, ಅವನ ಕೃಪಾ ಕಟಾಕ್ಷವನ್ನು ಹೊಂದಿಕೊಂಡು ಸರ್ವರಿಗೂ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛಾರ್ಥಗಳೆಲ್ಲವೂ ಪೂರ್ಣವಾಗಲಿ ಅಂತ ಕೇಳ್ಕೊಳ್ತಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.